ಇವತ್ತೇನು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ, ಎಲ್ಲರಿಗೂ ಗೊತ್ತಿದೆ ಅಲ್ಲ? ಇಲ್ಲ ಸುಮ್ಮನೆ ಏನೋ ಒಂದು ಬ್ಯಾಂಕ್ ಕೋರ್ಸು ಒಂದು ಏನೋ ಗಾಡಿ ಮಾಡಿದ್ರು ಬನ್ನಿ ಅಂತ ಕರೆದ್ರು ಬಂದಿದ್ದೀರಾ. ಏನಕ್ಕೆ ಬಂದಿದ್ದೀರ ಅಂತ ಗೊತ್ತಿದೆ? ಏನಾದ್ರು ಗೊತ್ತಿದೆ? ಅಷ್ಟು ಗೊತ್ತಿದ್ರೆ ಸಾಕು. ಮೊದಲನೇದಾಗಿ ನಿಮ್ಗೆ ಎಲ್ಲರಿಗೂ ಬ್ಯಾಂಕ್ ಅಕೌಂಟ್ಸ್ ಇರುತ್ತೆ. ಏನಕ್ಕೆ ಪದೇ ಪದೇ ಬ್ಯಾಂಕರ್ಸ್ ಆ ಬ್ಯಾಂಕ್ ಅಕೌಂಟ್ ನ eKYC ಮುಖಾಂತರ ಎಲ್ಲ ನಿಮ್ಮ ಅಧಿಕೃತ ಖಾತೆಗಳು, ನಿಮ್ಮ ಏನಂತಾರೆ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಇತರೆ ID proof ಏನಾದ್ರೂ ಆಗಿರ್ಬೋದು, ಎಲ್ಲಾದ್ರೂ ಒಂದಕ್ಕೊಂದು ಮ್ಯಾಚ್ ಮಾಡ್ಬೇಕು. ಎಲ್ಲ ಡಿಜಿಟಲೈಸ್ ಆಗಿರುತ್ತೆ. ಈಗ ಆಲ್ರೆಡಿ ನಿಮ್ಮ ಬ್ಯಾಂಕ್ ಅಲ್ಲಿ ನೀವು ಮಾಡ್ಸಿರ್ತೀರಿ, ಆದ್ರೂ ಕೂಡ ಕೆಲವೊಂದು ಟೈಮಲ್ಲಿ ಬಿಟ್ಟೋಗುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹಳ್ಳಿ ಜನ ಬ್ಯಾಂಕಿಗೆ ಹೋಗಿ ನೀವು eKYC ನ ಮಾಡಿಸ್ಬೇಕು ಅಂತೇನಿಲ್ಲ. ನಿಮ್ಮ ಗ್ರಾಮ ಪಂಚಾಯತಿ, ನಿಮ್ಮ ಹಳ್ಳಿಗಳಿಗೆ ಬರ್ತಾರೆ ಬ್ಯಾಂಕಿನ ಅಧಿಕಾರಿಗಳು. ಸೊ ಅವಾಗ ನೀವು ಮನೆ ಕೆಲಸನ ಮಾಡಿಕೊಂಡು ಯಾವಾಗ ಅವ್ರು ಬರ್ತಾರೋ ಆ ಅಂತ ಸಂದರ್ಭನ ಉಪಯೋಗಿಸ್ಕೊಂಡು ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನ ಮೇಲ್ದರ್ಜೆಗೇರಿಸ್ಕೋಬಹುದು ನೀವೆಲ್ಲರೂ ಕೂಡ. ಸೊ ಹಾಗಂದ್ಬಿಟ್ಟು ನೀವು ಯಾರಾದ್ರೂ ಬಂದು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಡಿ, ನಾವ್ ಹೇಳಿದ ಕಡೆ ಇರ್ಬೇಕು ಇಡಿ ಅಂತ ಇಡ್ತೀರಾ? ಎಲ್ಲರಿಗೂ ಗೊತ್ತಿದೆ ಎಲ್ಲ DIGITAL ಎಷ್ಟು ಮೋಸ ಆಗ್ತಾ ಇದೆ ಅಂತ. ಆಮೇಲೆ ಯಾರಾದ್ರೂ ಬೇಕು ಅಂತ ಬೇರೆಯವ್ರು ಯಾರಾದ್ರೂ ಬಂದು ಮೋಸ ಮಾಡ್ಬೇಕು ಅಂತಾನೆ ಬಂದು ಯಾರನ್ನ ಹೆಸರು ಹೇಳ್ಕೊಂಡು ಬಂದ್ರೆ, ಸೊ ಎಲ್ಲ ಅಲರ್ಟ್ ಆಗಿದ್ದೀರಾ? ಗ್ರಾಮ ಪಂಚಾಯತಿ ಕಡೆಯಿಂದ ಅವರು NOC ತಗೊಂಡ್ಬಂದಿರ್ತಾರೆ. ಕೊಡ್ತೀರಲ್ಲಪ್ಪ ನೀವು? ಬ್ಯಾಂಕರ್ಸ್ ಯಾರೋ ನಿಮ್ಮ ಪಂಚಾಯತಿ ಹಳ್ಳಿಗಳು ಹೋಗ್ಬೇಕು ಅಂದ್ರೆ ನೀವು ಒಂದು NOC letter ಗಿಟ್ರ್ ಕೊಡ್ತೀರಲ್ಲ, ತಗೊಳ್ತೀರಲ್ಲ ಸರ್ ನೀವು ಲೆಟರ್ಗಳನ್ನ?
ಮೊದಲು ಎತ್ತಿಡ್ತಿತ್ತು ಸರ್, ಈಗ
ಈಗ DIGITAL ಫ್ರಾಡ್ ನಡೀತಾ ಇರುತ್ತಲ್ಲ, ಸೊ ನಿಮ್ಮ ಹೆಸರು ಹೇಳ್ಕೊಂಡು ಬೇರೆ ಯಾರಾದ್ರೂ ಬಂದು ಆ ತರ ಮಾಡೋ ಚಾನ್ಸಸ್ ಇರಲ್ಲ, ಏನಿರಲ್ಲ.
ಅದಕ್ಕೆ ನಾವು
ಬಟ್ ಒಂದ್ ಲೆಟರ್ ಕೊಡಿ ನೀವೆಲ್ಲರಿಗೂ ಒಂದ್ಸರಿ, ಯಾರು ನಿಮ್ಮಲ್ಲಿ ಯಾರ್ಯಾರು ಬರ್ತಾರೆ ಅಂತ ಹೇಳಿ. ಯಾರು ಪಬ್ಲಿಕ್ ಕ್ವಶನ್ ಮಾಡ್ಬಾರ್ದು. ಗ್ರಾಮ ಪಂಚಾಯತಿ ಪರ್ಮಿಷನ್ ತಗೊಂಡು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ ಕೊಟ್ರೆ ಅದು ಪಬ್ಲಿಕ್ ಒಂದು ಸೇಫ್ಟಿ ಇರುತ್ತೆ.
ನಮ್ಮ BC ಅವ್ರು ಏನಾದ್ರು ಹಳ್ಳಿ ಹಳ್ಳಿಗೆ ಹೋಗಿ
ಅಲ್ಲ, BC ಯಾರು ಅಂತ ಗೊತ್ತಿರ್ತಾರೆ, ಬಟ್ ಈ ತರ ಬ್ಯಾಂಕ್ ಮಾಡಿದಾಗ ಯಾರೋ ಹೊಸ ಅಧಿಕಾರಿಗಳು ಬಂದಿದ್ರೆ ಗೊತ್ತಿರಲ್ಲ. ಯೂಶಲಿ ನಿಮ್ಮ ಅವ್ರ ಮುಖಾಂತರ ಹೋಗಿ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗತ್ತೆ ಅಂತ ಅಷ್ಟೇ.
ಅದಕ್ಕೆ ಇವ್ರ ಮುಖಾಂತರ ಹೋಗ್ತೀವಿ.
ಸೊ ಎಲ್ಲರೂ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ ಎಲ್ಲ ಸಾರ್ವಜನಿಕರು. ಬರೀ ನೀವಷ್ಟೇ ಅಲ್ಲ, ನಿಮ್ಮ ಅಕ್ಕಪಕ್ಕ ಊರಿನ ಜನಗಳು ಅಥವಾ ನಿಮಗೆ ತಿಳಿದಿರೋ ಬಂಧು ಬಳಗದವರು ಯಾರೇ ಇದ್ರು ಕೂಡ ಆದಷ್ಟು ಬೇಗ ಈ ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಏನವರು PMJJY ಮತ್ತೆ PMSBY ಸಂಬಂಧಪಟ್ಟಂಗೆ ಇನ್ಶೂರೆನ್ಸ್ ಅದು ಇದು ತಗೋಬೇಕು ಅಂತ ಸರ್ಕಾರ ನಿಮ್ಗೆ ಪ್ರತಿದಿನ ಟಿವಿಗಳಲ್ಲಿ ಮತ್ತೆ ಇತರೆ ರೇಡಿಯೋಗಳಲ್ಲಿ ಕೇಳಿರ್ತೀರ ಅನ್ಕೋತೀನಿ. ಅದಕ್ಕೆ ಎಲ್ಲರೂ ಕೂಡ ಇನ್ಶೂರೆನ್ಸ್ ನ ತೆಗೆದುಕೊಳ್ಳಿ, ತುಂಬಾ ಅನುಕೂಲ ಆಗ್ತದೆ ಎಲ್ಲರೂ ಕೂಡ. ಸೊ ನಿಮ್ಮ ಗೊತ್ತಿರುವಂತವ್ರು ಕೂಡ ಯಾರ್ಯಾರು ಬಂದಿಲ್ಲ ಇವತ್ತು ಅವರು ಕೂಡ ಇದರ ಉಪಯೋಗವನ್ನ ಎಲ್ಲ ತಿಳಿಸ್ತೀರಾ ಅಂತ ಅನ್ಕೊಳ್ತಾ.